ಬಂಧಿಸಲೇಬೇಕು, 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 ಬೇಕು, ಬಂಧಿಸಲೇಬೇಕು, ಬೇಕು, ಬಂಧಿಸಲೇಬೇಕು. ಸಂಗೊಳ್ಳಿ ರಾಯಣ್ಣನ ಪುತ್ಥಳಿಯನ್ನು ಧ್ವಂಸ ಮಾಡಿದಂತ ವ್ಯಕ್ತಿಗಳನ್ನು ಬಂಧಿಸಲೇಬೇಕು.
ಬೇಕು, ನ್ಯಾಯ ಬೇಕು.
ಕಡೆದು ಹಿಂದ್ಗಡೆ ಸಿಗ್ಸ್ತಾರ ಕತ್ತಿ ಅದನ್ನ ಮುರ್ದಾಕವ್ರೆ.
ಹೋಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂಥ ಬೀಕನಹಳ್ಳಿ ಗ್ರಾಮ ಇಡೀ 100 ಮನೆಗಳಿವೆ. ಎಲ್ಲ ಹಾಲುಮತ ಸಮಾಜದವರೇ. ಒಂದು ಮನೆ ಮಾತ್ರ ಮಡವಲ್ ಸಟ್ರು, ಒಂದು ಮನೆ ಸೌರಿಕರು ಮಾತ್ರ ಇರೋದು. ನಮ್ಮ ಗ್ರಾಮದವರೇ, ಅವರ ತಂದೆ ಬೇರೆ ಊರಿಂದ ಇಟ್ಸ್ಕೊಂಡಿರೋದು. ಆದರೆ ಇಡೀ ಗ್ರಾಮನೇ ಒಮ್ಮತದಿಂದ ಪಕ್ಷ ಭೇದ ಮರೆತು ಯುವಕರಾಗಿರ್ಬೋದು, ಊರಿನ ಯಜಮಾನರಾಗಿರ್ಬೋದು, 2 ವರ್ಷದಿಂದ ಸಂಗೊಳ್ಳಿ ರಾಯಣ್ಣ ಅವರ ಒಂದು ನಾಯಕತ್ವದಲ್ಲಿ ಅವರ ಮಾಡಿರೋದಂಥ ಸಾಧನೆ ಮರೆತು ಒಂದು ಸಂಗೊಳ್ಳಿ ರಾಯಣ್ಣನ ವೃತ್ತ ಮಾಡಬೇಕು, ಅವರ ಪುತ್ಥಳಿ ಸ್ಥಾಪನೆ ಮಾಡಬೇಕು ಅಂತ ಇಡೀ ಗ್ರಾಮದವರೇ ಮಾತಾಡ್ಕೊಂಡು ಮಾಡಿದ್ದ. ಈಗ ಒಂದು ವರ್ಷದ ಒಂದು ತಿಂಗಳಾಯಿತು ಹಿಂದೆ ಮಾಡಿದ, ಉದ್ಘಾಟನೆ ಮಾಡಿದ್ದ ನಮ್ಮ ಗ್ರಾಮದವರೇ. ಆಗ ಚುನಾವಣೆ ಸಮಯದಲ್ಲಿ ಯಾರನ್ನೂ ಕರೆಯೋಕ್ಕಾಗಲಿಲ್ಲ. ಆದ್ದರಿಂದ ಇವಾಗ ನಿನ್ನೆ ತಡರಾತ್ರಿ ಮಳೆ ಬರುವ ಸಂಭವ ಇತ್ತು. 8 ಗಂಟೆ ಇಲ್ಲಿ ಹಾಲು ಹಾಕೋ ಜನ ಇದ್ದರು. ಒಂದು 11, 11:30 ಸಮಯದಲ್ಲಿ ಯಾರೋ ಕಿಡಿಗೇಡಿಗಳು ಬಂದು ಅದ ಬಿಡಿ ಭಾಗಗಳನ್ನು ಮುರಿದಾಕಿದ್ದಾರೆ. ಅವ್ರಿಗೆ ಶಿಸ್ತು ಕ್ರಮ ಆಗಬೇಕು, ಇಲ್ಲಾಂದರೆ ನಮ್ಮ ಗ್ರಾಮಸ್ಥರಿಂದ ಇದೇ ತವ ಉಗ್ರವಾದಂಥ ಹೋರಾಟ ಮಾಡ್ತೀವಿ. ತಮ್ಮಲ್ಲಿ ವಿನಂತಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.